ಅಡಿಲ್ಲ ಅಡಿಲ್ಲ. ಇಲ್ಲಪ್ಪ, ನಿದ್ರೆಲ್ಲಿ ಬರ್ತದೆ. ಅಲ್ಲಿ ಇಲ್ಲಿ ನೋಡ್ಕೊಂತ ಹೋಗಕ್ಕೆ ಸರಿ ಆಗಲ್ಲ.
ಸಾಲ್ಟ್ ಹಾಕಲಣ್ಣ?
ಹಾಂ, ಹಾಕಿ.
ಸ್ವೀಟು.
ನೀವು ಇದಕ್ಕೆ ಎಷ್ಟು ತಗೊಳ್ತೀರಿ?
ಇದಕ್ಕೆ 20 ರೂಪಾಯಿ.
ಒಂದಕ್ಕೆ? ಯಾವ ಊರು ನಿಮ್ಮದು?
ಕೊಣ್ಣೂರು.
ಕೊಣ್ಣೂರು. ಇಲ್ಲೇ ಸಮೀಪನಾ?
ಸಮೀಪ ಅಂದರೆ ಇಲ್ಲಿಂದ 50 ಕಿಲೋಮೀಟ್ರ್.
50 ಕಿಲೋಮೀಟ್ರು.
50 ಕಿಲೋಮೀಟರ್ ಇಲ್ಲಿ ಬಂದು ವ್ಯಾಪಾರ ಮಾಡೋದು.
ತಗೊಳ್ರಿ ಸಂಜು, ಕಟ್ ಮಾಡಿ.
ಸ್ವಲ್ಪ ಕಾಯಿನೇ ತಗೊಳ್ಬೇಕು.
ಕಾಯಿ ಕಾಯಿ ಒಳ್ಳೆ, ಕಾಯಿ ಕಾಯಿ ಒಳ್ಳೆ.
ನಮ್ಗೆ ಯಾವುದಾದ್ರೂ ಒಳ್ಳೆ.
ಇದು ನಿನ್ನ ಹಣ್ಣಿದ್ರೆ ಇಲ್ಲಿ ಕಾಯಿ ತಗ.
ನಾವೆಂತ ಇಳುದಿಲ್ಲ.
ಫುಲ್ ಹಣ್ಣು ಮಜಾ ಇಲ್ಲ.
ಅಣ್ಣ, ಇದು ಉಂಟು.
ಭಾರಿ ಮಸ್ತ್ ಐತಿ ಕಣ.
ನಮಸ್ಕಾರ.
ಫುಲ್ ಹಣ್ಣು ಮಜಾ ಇಲ್ಲ, ಕಾಯಿ ಇರ್ಬೇಕು.
ಅವ್ರ ಪಾಪ ಕಾಯಿ ಹೊತ್ತದೊಂದು ಕಾಯಿನೇ ಕೊಯ್ದಾರು.
ಶಿರಾಣಿ ಒಬ್ರು ಭಟ್ರು ಇದ್ರು. ನಿನ್ನೆ ತರಕಾರಿ ಅಂಗಡಿ ಬಂದಿರಲ್ಲ ಅವರು.
ಅವರಾ?
ಹಾಂ, ಒಳ್ಳೆ ಜನ ಪಾಪ.
ಏನಡ ಹೆಂಗೆ?
ಭಟ್ರು ಬಂದ ಬರ್ಲಕ್ಕಾಯ್ತು.
ರಂಜು, ಯಾವ ಹೈವೇದು?
ಸಮೃದ್ಧಿ ಹೈವೇ.
ಸಮೃದ್ಧಿ ಹೈವೇ.
ಮಹಾರಾಷ್ಟ್ರ ಸಮೃದ್ಧಿ ಮಾರ್ಗ.
ಇದು ಆರು ಹೈವೇ ಅಂದ್ರೆ ಎಷ್ಟು?
6 ವೇ.
6.
ಇಲ್ಲಿ ನಿಲ್ಸೊಳಗೆ ಇಲ್ಲೇ ತಿನ್ಕೋಪ್ಪ ಅಲ್ಲ.
ತಿನ್ಕೊಳಪ್ಪ.
ಮತ್ತೆಲ್ಲ ತಿಂಬಕ್ ಇದಿಲ್ಲ.
ಯಾವುದು ದೊಡ್ಡ ಹಾಕೋದು ಇನ್ನು?
ಈ ಚಪಾತಿ ಎಲ್ಲ ಬಿಸಿ ಅದೆಯಲ್ಲ ಮಾರ್ರೆ, ಅದೇ ಹೆಂಗೆ?
ಹೌದ್ರಿ.
ಫುಲ್ ಬಿಡಿಸು ಅನ್ಕೊಂಡು ಅದ್ರ ಮೇಲೆ ಇಟ್ಟಿಲ್ಲ ಮತ್ತೆ.
ಅದು ಕುತ್ಕೊಂಡು ಐದೈದು ಜನ.
ಇಲ್ಲ, ಸಾಕು, ಅಷ್ಟೇ ಸಾಕ.
ಸಾಕು.
ಅಲ್ಲಿ ಕಟ್ಟಿ ಮೇಲೆ ಕೂತ್ಕೊಂಡು ಹೋಗೋದು.
ಬಿಚ್ಚು ಅದು ಬಿಚ್ಚು ಬಿಡ್ಸು ಬಿಡ್ಸು ಫುಲ್ ಬಿಡ್ಸು. ಬಿಚ್ಚಕ್ಕೆಲ್ಲ ಪಟ ಪಟ ಕ್ಯುಕ್ಕಿರ್ಬೇಕು.
ಆಯ್ತಣ್ಣ.
ಮತ್ತೆಲ್ಲ ಉಲ್ಟಾ ಬಿಸಿ ಅದ ಮಾರ್ರೆ, ಯಾಕ?
ಚಪಾತಿ ಅಂತ ಆಗುದು.
ಚಪಾತಿ ತೊಳೆಯೋದೇ ಇಲ್ಲ.
ಸಾಪ್ ನೀರ್ ಹೊಯ್ದಂಗ ಆಗ್ತದೆ ಇಲ್ಲಿ.
ಮತ್ತೆ ಗಾಡಿ ಬರುದಿಲ್ಲಲ್ಲ ಯಾವುದು ಗಾಡಿ ಈ ಸೈಡ್
ಚಪಾತಿ ಬಂದ್ ನಾವು ಚಪಾತಿ.
ಎಲ್ಲ ಉಲ್ಟಾ ಸಾಕಡು ಅಂತ.
ಈ ಸೌತೆಕಾಯಿ ಕಟ್ ಮಾಡ್ಬೇಕಾ?
ಏನಾರು ಮಾಡು.
ಈರುಳ್ಳಿ, ಖಾರ ಪುಡಿ.
ಯಪ್ಪ, ಚಳಿಲೊಟ್ಟು ಕೆಟ್ಟಂಗಾಯ್ತನ. ನೀರು ಒಂದು ಯಂತ್ರ ಇದ್ರ ಇಸ್ಕೊಂಡ್ರೆ ಕೊಡ.
ನೀರೊಂದು ಬಾಟಲ್ ತೆಗಿ.
ಕಿರಣ್,
ಹಾ,
ನೀರು ಒಂದು ಮಾತು ತಕೊಂಡೆ.
ಇದು ಊಟದ ಸಮಯ.
ಇದು ಊಟದ ಸಮಯ.
ದಯವಿಟ್ಟು ಅಭಿಮಾನಿಗಳು ಶಾಂತ ರೀತಿಲಿ ಇರ್ಬೇಕು.
ಏನೇನು ಹೇಳ್ತ್ರು, ಏನೇನು ಹೇಳ್ತ್ರು.
ನಾವೇ ರೆಡಿ ಮಾಡ್ಕೊಬಂದ್ ಚಪಾತಿ,
ಹಾ, ಬಿಸಿ ಬಿಸಿ ಚಪಾತಿ.
ಬಿಸಿ ಬಿಸಿ ಚಪಾತಿ. ಕಿರಣನ ಸ್ಪೆಷಲ್.
ಚರ್ಮುರಿ ಕರೆ ಅಂತ ತೆಗಿಬೇಕಾ?
ಈಗ ಎದ್ದ.
ಯಾವ ಇವೆಲ್ಲ?
ಒಬ್ಬ ಉಪ್ತಂದ.
ಉಪ್ಪು, ನಾವು ಉಪ್ಪು ಶ್ರೀಕಂಠ.
ಒಂದಲ್ಲ ಚೇಂಜ್
ನಿಂದೆಲ್ಲ ಐತೆ.
ಏ ತೋರ್ಸ
ಬಾ. ಒಳ್ಳದ ಬಾವ ಇದು,
ಲಸ್ಸಿ ಶ್ರೀಕಂಠ.
ತೋರ್ಸ ತೋರ್ಸ
ಪೂರ್ತಿ ತಿಂದ್ಮೇಲೆ ಹೊಟ್ಟೆಲ್ಲ
ಒಳ್ಳದ.
ನಂಗ್ ಬಿಡ ಬಿಡ.
ನಮ್ನಿ ಗುಳು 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 ಅಂತ ಹೇಳ್ತದೆ.
ಏ ಕುಡಿ, ತಂಪಾಯ್ತದೆ.
ಬೇಡ ಗುರು, ಅದು ಹೊಟ್ಟೆ ಸರಿಯಾಗೋದು. ನಂಗೆ ಹೊಟ್ಟೆ ತ್ರಾಸ ಆಯ್ತದ ಅದೇ.
ರಂಜು.
ಎಲ್ಲ
ಈ ವಿಡಿಯೋ ಮಾಡೋರು ಯಾಪಾರ ಒಂದಕ್ಕೂ ಕೊಡುದಿಲ್ಲ.
ಹಿಂದಿದ್ದ ನಿನ್ನ ಹೊರಟದ್ದು
ಚಿಕನ್ ಮಿಕ್ಕ ಮಾರೆ.
ಹಾ, ಸಾಕ್ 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 ಸಾಕ್.
ಸದ್ಯಕ್ಕೆ
ನಿನ್ನ ಹೊರಟದ್ದಲ್ಲ.
ಗುರು ಒಂಚೂರು ಇದು ಹಿಡಿ. ಹಾ, ಪ್ಲೇಟ್ ಚಲೋ ಆಯ್ತು.
ಹೌದಾ? ಹಾ, ಹೌದಿಲ್ಲ ಬತ್ತ.
ಅನ್ಕೋ.
ಕಿರಣಣ್ಣ, ಇದಕ್ಕೆ ಎಂತ ಅಂತಾರ?
ನಾನು ತಗೊಂಡೆ, ಇದು ತಗೊಂಡೆ.
ಜಂಪ್ ಬಟಾಟೆ ಇದು,
ಕಿರಣಣ್ಣ,
ಏ
ಆಲೂಗಡ್ಡೆ ಜಂಪ್.
ಜಂಪು.
ಹಾ,
ಆಲೂಗಡ್ಡೆ ಜಂಪ್.
ಈ ಜಂಪ್ ನೋಡಿದ್ರೆ ನಮ್ಗೂ ನಮ್ಮನಿ ಜಂಪ್ ಆಗ್ತದಂದ್ರೆ.
ಎಂತ ಜಂಪ್ ಆಯ್ತು ಇದು?
ಇಲ್ಲ ನೋಡಿ
ಹೆಂಗೆ?
ಬಾವ, ನಿಂಗೆ ಹಂಗ ಅನಿಸ್ತದೆ.
ಇದಕ್ಕೆ ಒಂದು ಬೈಗೆ ಅಥವಾ ಬಂಡಿ ಮೇಲೆ ಏನಾದ್ರು ಬಿದ್ದಿದ್ರೆ ಆ ಜಂಪಿನ ಮಜಾನೇ ಬೇರೆ.
ನಮ್ಮ ಜಂಪೆಲ್ಲ ಮುಗಿದು ಹೋದ.
ಬೈಕಿಗೆ ಹಸಿ.
ಚಪಾತಿ ತಗೊಂಡೆ.
ಹಾ, ಈಗ ಬಂತು.
ಯಾವ ಬೇಡ ಬಾವ.
ಹಾ, ಪಾವ್ ಪಾವ್.
ಹಾ, ಲಾರಿ ಹತ್ಲ ಬರ್ತದ ನೋಡ.
ಸಮೃದ್ಧಿ ಹೈವೇ. ಸೂಪರ್.